ನಮಸ್ಕಾರ. ಇವತ್ತಿನ ಪ್ರಶ್ನೆ, ಆರು ಅಂಕಿಗಳ ಅತ್ಯಂತ ದೊಡ್ಡ ಸಂಖ್ಯೆಯಿಂದ ಆರಂಭಿಸಿ ಅದರ ಹಿಂದಿನ ಐದು ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯಿರಿ. ಆರು ಅಂಕಿಗಳ ಅತ್ಯಂತ ದೊಡ್ಡ ಸಂಖ್ಯೆ ಯಾವುದು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರು ಅಂಕಿಗಳಾಗಿರಬೇಕು. ಆರು ಅಂಕಿಗಳ ಅತ್ಯಂತ ದೊಡ್ಡ ಸಂಖ್ಯೆ, ಆರು ಅಂಕಿಗಳ ಅತ್ಯಂತ ದೊಡ್ಡ ಸಂಖ್ಯೆಯಿಂದ ಆರಂಭಿಸಿ. ಅತ್ಯಂತ ದೊಡ್ಡ ಸಂಖ್ಯೆ ಯಾವುದು? ಆರು ಅಂಕಿಗಳ ಅತ್ಯಂತ ದೊಡ್ಡ ಸಂಖ್ಯೆ ಒಂಬತ್ತು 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 ಒಂಬತ್ತು, ಒಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ, ಒಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಇದು ಆರು ಅಂಕಿಗಳ ಅತ್ಯಂತ ದೊಡ್ಡ ಸಂಖ್ಯೆ. ಇದಕ್ಕೆ ಒಂದನ್ನು ಸೇರಿಸಿದ್ರೆ ಏಳು ಅಂಕೆ, ಏಳು ಅಂಕಿಗಳ ಅತ್ಯಂತ ಚಿಕ್ಕ ಸಂಖ್ಯೆ ದೊರೆಯುತ್ತದೆ. ಈಗ ನಾವು ಏನು ಮಾಡಬೇಕು ಅಂದರೆ, ಈ ಸಂಖ್ಯೆಯಿಂದ ಆರಂಭಿಸಬೇಕು. ಅದರ ಹಿಂದಿನ ಸಂಖ್ಯೆ, ಅದರ ಹಿಂದಿನ ಐದು ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯಿರಿ. ಈ ಸಂಖ್ಯೆಯಿಂದ ಆರಂಭಿಸಬೇಕು, ಅತ್ಯಂತ ದೊಡ್ಡ ಸಂಖ್ಯೆ ಒಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಅದರ ಹಿಂದಿನ ಐದು ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯಬೇಕು. ಇದು ಅತ್ಯಂತ ದೊಡ್ಡ ಸಂಖ್ಯೆ. ಇದರ ಹಿಂದಿನ ಸಂಖ್ಯೆ ಯಾವುದು? ಒಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟು. ಒಂದು ಸಂಖ್ಯೆ ಆಯಿತು. ಒಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೇಳು. ನಂತರ ಒಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತಾರು, ಒಂಬತ್ತು ಲಕ್ಷದ ಒಂಬೈನೂರ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೈದು, ಒಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು. ಒಂದು, ಎರಡು, ಮೂರು, ನಾಲ್ಕು, ಐದು. ಈ ಅತ್ಯಂತ ದೊಡ್ಡ ಸಂಖ್ಯೆಯಿಂದ ಆರಂಭಿಸಿ ಅದರ ಹಿಂದಿನ ಐದು ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯಿರಿ. ಮುಂದಿನ ಪ್ರಶ್ನೆ ಏನಪ್ಪ ಅಂತಂದರೆ, ಎಣಿಕೆ ಮಾಡಿದಾಗ ಐದು ಅಥವಾ ಆರು ಅಂಕಿಗಳಿಗಿಂತ ಹೆಚ್ಚು ವಸ್ತುಗಳಿರುವಂತಹ ಗುಂಪುಗಳ ಐದು ಉದಾಹರಣೆಗಳನ್ನು ನೀಡಿ. ಎಣಿಕೆ ಮಾಡಿದಾಗ ಐದು ಅಥವಾ ಆರು ಅಂಕಿಗಳಿಂದ ಹೆಚ್ಚು ವಸ್ತುಗಳಿರಬೇಕು, ಅವುಗಳ ಗುಂಪುಗಳು, ಹೆಚ್ಚು ವಸ್ತುಗಳಿರುವಂಥ ಗುಂಪುಗಳು. ಐದು ಅಂಕಿಗಳಂದರೆ, ಐದು ಅಂಕಿ ಅಂದರೆ ಎಷ್ಟಿರಬೇಕು? ಹತ್ತು ಸಾವಿರ ಅಥವಾ ಹತ್ತು ಸಾವಿರಕ್ಕಿಂತ ಹೆಚ್ಚು. ಆರು ಅಂಕಿಗಳು ಅಂದರೆ ಒಂದು ಲಕ್ಷ ಅಥವಾ ಒಂದು ಲಕ್ಷಕ್ಕಿಂತ ಹೆಚ್ಚು, ಅಂದರೆ ಹತ್ತು ಲಕ್ಷದವರೆಗೆ ಹೋಗ್ಬೋದು. ಮೊದಲನೇ ಉದಾಹರಣೆಗೆ ಏನು ತಗೊಳ್ಳೋದು? ಒಂದು ರಾಜ್ಯದಲ್ಲಿರುವ ಜನಸಂಖ್ಯೆ.
ಒಂದು ರಾಜ್ಯದ ಜನಸಂಖ್ಯೆ, ಒಂದು ರಾಜ್ಯದ ಜನಸಂಖ್ಯೆ ಎಷ್ಟಿರ್ಬೋದು? ಒಂದು ಸುಮಾರಾಗಿ ಒಂದು ಕೋಟಿಯಿಂದ ಐದು ಆರು ಕೋಟಿವರೆಗೂ ಹೋಗ್ಬೋದು, ಹತ್ತು ಕೋಟಿವರೆಗೂ ಹೋಗ್ಬೋದು. ನಂತರ ಒಂದು ಕಂಪನಿಯ ಲಾಭ, ಯಾವುದೇ ಒಂದು ಕಂಪನಿ ಅಥವಾ ಕಾರ್ಖಾನೆಯ ಲಾಭ ಆರು ಅಂಕೆಗಳಿಗಿಂತ ಜಾಸ್ತಿ ಇರ್ಬೋದು. ಮೂರನೇ ಉದಾಹರಣೆ ನಾನೇನು ಕೊಡ್ತಿದ್ದೇನೆ ಅಂದರೆ, ಒಂದು ಕ್ವಿಂಟಲ್ ಅಕ್ಕಿ ಚೀಲದಲ್ಲಿ ಅಕ್ಕಿಗಳನ್ನ ಎಣಿಸಿದ್ರೆ ಅದು ಐದು ಅಥವಾ ಆರು ಅಂಕೆಗಳಿಗಿಂತ ಹೆಚ್ಚು ಸಿಗುತ್ತೆ ನಮಗೆ. ನಂತರ ನಾನು ಡೈನೋಸರ್ಗಳ ಕಾಲಾವಧಿ, ಅವುಗಳ ಜೀವನಾವಧಿ ಎಷ್ಟು ವರ್ಷಗಳ ಹಿಂದೆ ನಡೆದಿದೆ ಅಂತ, ಸುಮಾರು ಒಂದು ಎರಡು ಮೂರು ಕೋಟಿ ವರ್ಷಗಳ ಹಿಂದೆ ನಡೆದಿರ್ಬೋದು. ಎರಡು ಮೂರು ಕೋಟಿ ಅಂದರೆ ಎಂಟು ಅಂಕೆಗಳ ಗ್ರೂಪ್ ಆಯಿತು ಅದು. ನಂತರ ನಾನು ಒಂದು ಕಾರಿನ ಬೆಲೆ, ಯಾವುದೇ ಒಂದು ವಾಹನದ ಬೆಲೆ, ಯಾವುದೇ ಒಂದು ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ನೀವೇನೇ ತಗೊಳ್ಳಿ, ಅದು ಐದು ಅಂಕೆಯನ್ನು ದಾಟೇ ದಾಟುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.